ಬೇಡ ಬೇಡ ಬಿಡು. ಶೇಖರ್.
ಓಯ್ ಅಯ್ಯ, ಅವಳಿ ಜೋಳ.
ಹ್ಯಾಂಡ್ ಶೇಖರ್ ಅಪ್ಪಾಜಿ, ಹ್ಯಾಂಡ್ ಶೇಖರ್.
ತಗೊಂಬಂದ್ವಿ. ಭಾಳ ಅಂದ್ರೆ ಭಾಳ ದಿನ ಗ್ಯಾಪ್ ಆಗೈತಿ. ಒಟ್ಟ ರಸಗುಲ್ಲ ತಿಂದೇ ಇಲ್ಲ. ಭಾಳ ಅಂದ್ರೆ ಭಾಳ ಗ್ಯಾಪ್ ಐತ್ರಿ, ತಿಂದಿಲ್ಲ ನಾನು. ಹಾಯ್, ಹಲೋ ಫ್ರೆಂಡ್ಸ್, ಬರ್ರಿ. ಇವತ್ತು ನಾನು ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಲಾಗ್ ನೋಡ್ರಿ, ಸೂರ್ಯನ ಬೆಳಕು ಡೈರೆಕ್ಟ್ ನಮ್ಮ ಮನೆ ಒಳಗನೆ ಬರ್ತೈತಿ. ಕಿರಣಗಳು ಸಖತ್ತು ಎಳೆ ಬಿಸಿಲು ಮಕ್ಕಳಿಗೆ ಎಲ್ಲರಿಗೂನು ಒಟ್ಟ ಚಲೋ ಅಂತ ಹೇಳ್ತಾರೆ. ಸೂಪರಾಗಿ ಬರ್ತೈತಿ. ಒಂದು ನಿಮಿಷ ನಿಂದ್ರ ಓಂಕಾರ. ಹೊರ್ಗಿನ ವಾತಾವರಣ ಅಂತೂ ಒಂಥರ ಬಿಸಿಲು ಅಲ್ಲ, ತಂಪು ಅಲ್ಲ, ಮಧ್ಯದೊಳಗೆ ಸೂಪರ್ ಆಗೈತಿ. ಏನಪ್ಪ ಹೀರೋ, ಕೈ ಇದು ಮಾಡ್ಕೊಂಡಿರಿ ಮತ್ತೆ ಬಾಕಲ್ದಾಗ. Appu, hi.
Hi, good morning, good night.
I.
ಇದಿನ ಅಲ್ರಿ ಬೆಳತನ.
ಈ ಕಡೆ ಬಂದ್ರಿ ಫ್ರೆಂಡ್ಸ, ನೋಡ್ರಿ ಇಲ್ಲಿ ರಾತ್ರಿ ಎಷ್ಟು ಕ್ಲೀನಾಗಿ ನಾನು ಭಾಂಡೆ ಎಲ್ಲ ತಿಕ್ಕೊಂಡು ಗ್ಯಾಸ್ ಕಟ್ಟೆ ಒರೆಸ್ಕೊಂಡು ಇಟ್ಟಿದ್ನಿ ಅಂತ ಹೇಳಿ. ಸದ್ಯಕ್ಕೆ ಎದ್ದ ತಕ್ಷಣ ನಾನು ಬ್ಯಾಳೆ ಕುದಿಯಕ್ಕೆ ಇಟ್ಟಿದ್ದೆ ರೀ. ಬ್ರಷ್ ಮಾಡೀನಿ, ಬ್ಯಾಳೆ ಅಂತೂ ಕುದ್ದೈತಿ. ಇಲ್ಲಿ ಏನೈತಿ, ಪಡ್ಡೆ ಮಾಡಿದ್ರ ಆತು ಅಂದ್ಕೊಂಡು ಹಿಟ್ಟ ನಾನು ರೆಡಿ ಮಾಡ್ಕೊಂಡಿದ್ದೆ. ನೋಡ್ತೀನಿ ರೀ, ನನ್ನ ಪಡ್ಡಿನ ಮನೆ ಅಷ್ಟು ಸರಿ ಇಲ್ಲ, ಪಡ್ ಬರುತ್ತೋ ಇಲ್ಲ ಅಂದ್ರೆ ಲಾಸ್ಟ್ ದೋಸೆನೇ ಆಗುತ್ತೋ ಗೊತ್ತಿಲ್ಲ. ಇದಕ್ಕೆ ಇನ್ನೂ ನಾನು ಏನೂ ಮಿಕ್ಸ್ ಮಾಡಿಲ್ಲ, ಇವಾಗ ಮಿಕ್ಸ್ ಮಾಡ್ಬೇಕ್ರಿ. ಉಪ್ಪು ಅದೆಲ್ಲ ಹಾಕಬೇಕು. ಹಿಟ್ಟಂತೂ ಸೂಪರಾಗಿ ಉಬ್ಬೈತಿ. ನಮ್ಮ ಸವಿತಾ ಕಂಟ್ರಿಕ ಯೂಸ್ ಮಾಡೀನಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ರಿಸಲ್ಟ್ ಅನ್ಬೋದು. ಕಾಲ್ ಇದನ್ನು ಏನ್ರಿಪ್ಪ ಏನೋ ನಾ ರಾತ್ರಿ ಹಾಕಿಲ್ಲ, ಇನ್ಮ್ಯಾಗ ಬೇಕಿದ್ರೆ ನೋಡ್ರಿ ನೀವೇ. ಉಪ್ಪು ಈಗ ಹಾಕ್ತೀನಿ ರೀ. ಮತ್ತು ಸೋಡಾ ಪುಡಿ ರೀ, ಸೋಡಾ ಪುಡಿ ಕೂಡ ಈಗ ಹಾಕ್ತೀನಿ ನಾನು. ಒಂದೇ ಕೈಲೇನೆ ನಿಮ್ಗೆ ವಿಡಿಯೋನ ತೋರ್ಸೋದಾಗಲ್ಲ ಅಂಥೇಳಿ ಕೈಯಾಗ ಹಾಕ್ಕೊಂಡೆ. ಸೋಡಾ ಪುಡಿ ನೋಡ್ರಿ, ಇದೊಂಥರ ಇದು ಆದಂಗೆ ಐತಿ, ಗಂಟು ಗಂಟ. ಎಲ್ಲ ಇವಾಗ ಹಾಕ್ಕೊಂಡೆ ನಾನು ಜಸ್ಟ್. ಇದನ್ನ ಏನೈತಿ ಸೂಪರಾಗಿ ಮಿಕ್ಸ್ ಮಾಡ್ಕೋತೀನಿ. ರಾತ್ರಿನೇ ಎಷ್ಟು ಚಂದ ಉಬ್ಬೈತ್ರಿ ಇದು. ಸೋಡಾ ಪುಡಿ ಹಾಕಿದ್ರೆ ಇನ್ನೂ ಸೂಪರಾಗಿ ಉಬ್ಬುತ್ತಿತ್ತು, ಆದ್ರೆ ಅದು ಸ್ವಲ್ಪ ಹಿಟ್ಟು ಹುಳಿನೂ ಬರ್ತೈತೆ ಅಂತೇಳಿ ಹಾಕಲ್ಲ. ಇಡ್ಲಿಗಾದ್ರೆ ಹಾಕ್ಲೇಬೇಕಂತೇಳಿ ಒಂದಿಷ್ಟು ಹಾಕಿರ್ತೀನಿ ನಾನು.
ಎಲ್ಲ ಚಂದಾಗಿ ಇದು ಒಂದು ಕೈಲಂತೂ ಒಯ್ನಾಗಲ್ಲ, ಮಸ್ತ್ ಮಿಕ್ಸ್ ಮಾಡ್ಕೊತೀನಿ ತಡ್ರಿ. ಹಿಟ್ಟಂತೂ ಮಿಕ್ಸ್ ಮಾಡಿದ್ದಾಯ್ತು. ಈ ಕಡೆ ನೋಡಿದ್ರೆ ಬೇಳೆ ಎಲ್ಲ ಥರ ಕಾಯಿಪಲ್ಯ ಹಾಕಿ ಬೇಳೆ ಅಂತೂ ಸೂಪರಾಗಿ ಕುದಿಸ್ಕೊಂಡಿನಿ ರೀ. ಈಗ ಇದನ್ನು ಚೆಂದಾಗ ಮಗಿಚಿ ಸಾಂಬಾರಿಗೆ ಒಗ್ಗರಣೆ ಕೊಟ್ರೆ ಮುಗೀತು. ಬೆಳ್ಳುಳ್ಳಿ ಕೂಡ ಸುಲಿದು ಇಟ್ಕೊಂಡಿನಿ ಇಲ್ಲಿ, ನೋಡ್ತಿರ್ಬೋದು ನೋಡ್ರಿ ಇಲ್ಲಿ. ಹಿಂಗೆ ಒಂದು ಕೈಯಾಗ ಮೊಬೈಲ್ ಹಿಡ್ಕೊಂಡು ಒಂದು ಕೈಯಾಗ ವಿಡಿಯೋ ಮಾಡೋದು, ಹಿಂಗೇನಾರ ಬಿಸಿದ ಕೆಲಸ ಮಾಡೋದು, ಅದೆಲ್ಲ ಒಂದು ಸ್ವಲ್ಪ ತೊಂದರೆ ಅನ್ಸುತ್ತೆ ನೋಡ್ರಿ. ಬರ್ರಿ ಸಾಂಬಾರಿಗೆ ಒಗ್ಗರಣೆ ಹಾಕೊಂಡು. ನಾ ಕಷ್ಟ ಅಂದ್ರೆ ನಮ್ಮ ಮನೆಯವ್ರು ಬಡ ಬಡ ಬಂದು ಅದು ಏನು ಟ್ರೈಪಾಡ್ ಸಣ್ಣ ಬಂದು ತೊಗೊಂಡಾರಲ್ರಿ, ಅದನ್ನ ಸೆಲ್ಫಿ ಸ್ಟಿಚ್ ಇದೇನು ಇನ್ನ ಅಂತಂದ್ನಲ್ಲ ಅಲ್ಪ.
ಇದು
ಟ್ರೈಪಾಡ್ ಅಲ್ರಿ, ಸೆಲ್ಫಿ ಸ್ಟಿಚ್ ಸಿಕ್ಬೇಕಲ್ಲ. ಎಣ್ಣೆ, ಒಳ್ಳೆ ಎಣ್ಣೆ, ಕೊಬ್ಬರಿ ಇದು ಒಳ್ಳೆಣ್ಣೆ ಸ್ವಲ್ಪ ತಳದಾಗೈತಿ, ಹಾಗಾಗಿ ಅಷ್ಟಕ್ಕೆ ಒಂದ್ಸಲ ಎತ್ತೆತ್ತಿ ಹಾಕ್ಬೇಕು. ತುಂಬಿತ್ತಂದ್ರೆ ಎರಡು ಸಲ ಎರಡು ಚಮಚದಾಗ ಬಂದ್ಬಿಡ್ತೈತಿ ಕರೆಕ್ಟಾಗಿ ನೋಡ್ರಿ. ಸಾರು ಸಾಂಬಾರು ಮಸಾಲ ಸುಹಾನ್ MTR ಅಷ್ಟು ಬೆಸ್ಟ್ ನನಗೆ ಯಾವುದು ಅನಿಸಿಲ್ಲ ಸಾಂಬಾರು ಮಸಾಲೆ ಒಳಗೆ. ಆದ್ರೆ ಪರವಾಗಿಲ್ಲ ಅಂದ್ರೆ ಸುಹಾನ್ ಚಲೋ ಬರ್ತೈತಿ. ಸುಹಾನ್ ಪಾವ್ ಭಾಜಿಗೂ ಬೆಸ್ಟ್. ನಾನು ತೊಗೊಂಬರ್ದು ಸುಹಾನೇ ಪಾವ್ ಭಾಜಿ ತೊಗೊಂಬರ್ತೀನಿ ಜಾಸ್ತಿ. ಈಗ ಏನೈತಿ ಇದಕ್ಕೆ ಸಾಂಬಾರಿಗೆ ಅದು ಇತ್ರಿ, ಅಂದ್ರೆ ಎರಡು ಸಲ ಮಾಡಿ ನಾ 10 ರೂಪಾಯಿ ಪ್ಯಾಕೆಟ್ ಒಳಗೆ ಎರಡು ಸಲ ಯೂಸ್ ಮಾಡಿ ನಾನು. ಹಾಗಾಗಿ ಅದು ಸ್ವಲ್ಪ ಐತಿ ತೊಗೊಂಬರ್ರಿ ಅಂತ ಹೇಳಿದೆ. ನಮ್ಮ ಮನೆಯವ್ರು ಎಲ್ಲ ಅಂಗಡಿ ತಿರುಗಾಡಿದ್ರು ಸುಹಾನ್ ಸದ್ಯಕ್ಕೆ ಇಲ್ಲಿ ಸಿಗ್ಲಿಲ್ಲ ಅಂತ. ಹಂಗಾಗಿ ಏನೋ ಇನ್ನೊಂದು ಯಾವುದೋ ತೊಗೊಂಬಂದಾರಪ್ಪ, ಕೊಳಂಬೋ ಪುಡಿ ಸಾಂಬಾರ್ ಪೌಡ್ರ್. ಕನ್ನಡದಾಗೆ ಬರ್ದಾರ ಕಾಣುತ್ತೆ ಎಲ್ಲ ಗೊತ್ತಿಲ್ಲ, ಅದು ಉಲ್ಟಾ ಕಾಣುತ್ತೆ ನಿಮ್ಗೆ. ಕರಿಬೇವು. ಇನ್ನೊಂದೇನಪ್ಪ ಅಂದ್ರೆ ಈ ಸಾಂಬಾರಿಗೆ ಅದೆಲ್ಲ ಕೆಂಪಾದ್ರೆ ಚಂದ ಅನ್ಸುತ್ತೆ ಖಾರ. ನಾನು ಎಣ್ಣೆ ಒಳಗನೆ ಸ್ವಲ್ಪ ಖಾರ, ಕೆಂಪು ಖಾರನ ಹಾಕೋತೀನಿ. ಆಮೇಲೆ ಇದಕ್ಕೆ ಅರಿಶಿನ ಯಾಕಂತೇಳಿ ಹೇಳ್ತೀನಿ ತಡ್ರಿ ನಾನು. ಈಗ ನೋಡ್ರಿ, ನೀವು ಬ್ಯಾಳಿನ ಹಾಕೋಬೇಕು. ಯಾಕಪ್ಪ ಈ ಟ್ರಿಕ್ ನಾನು ಯೂಸ್ ಮಾಡೀನಿ ಅಂತಂದ್ರೆ, ನಂದು ಮಸಾಲೆ ಖಾರ ಅಷ್ಟೇ ಐತ್ರಿ ಸದ್ಯ, ಕೆಂಪು ಖಾರ ಐತಿ, ಅದಕ್ಕೆ ಭಾಳ ದಿನದ ಕಲರ್ ಅಷ್ಟು ರೆಡ್ ಕಲರ್ ಬರಲ್ಲ. ಸಾಂಬಾರು ಸ್ವಲ್ಪ ನೋಡಕ್ಕೆ ಸ್ಪೆಷಲ್ ಅನ್ಸುತ್ತೆ, ರೆಡ್ ಕಲರ್ ಕೆಂಪು ಕಾಣುತ್ತೆ ಅಂತೇಳಿ.
ಇದು ನಾನು 10 ರೂಪಾಯಿ ಕೊಟ್ಟು ತರಿಸಿದ್ದೆ. ಒಂದು ಸಲ ಚೂಡಾಕ್ ಮಾಡೀನಿ, ಒಂದು ನಾಲ್ಕೈದು ಸಲ ಮಾಡೀನಿ ರೀ. ಅಂದ್ರೆ ಒಂದು ಸ್ವಲ್ಪ ಇದನ್ನ ಹಾಕಿ ಆಮೇಲೆ ಮಸಾಲೆ ಖಾರ ಹಾಕ್ತೀನಿ. ಇದೆ ಅಂತಂದ್ರೆ ಅಷ್ಟು 10 ರೂಪಾಯಿ ಕೊಟ್ಟು ಕೊಂಡಿದ್ದು ಒಂದು ಸಲಕ್ಕೂ ನನಗೆ ಫುಲ್ ಅಡುಗೆಗೆ ಆಗಂಗಿಲ್ಲ. ಹಾಗಾಗಿ ನೋಡ್ರಿ, ಇದನ್ನ ಯಾಕೆ ನಾ ಎಣ್ಣೆ ಒಳಗೆ ಹಾಕಿದ್ನಪ್ಪ ಅಂತಂದ್ರೆ, ಅರ್ಶಿನಾನು ಎಣ್ಣೆ ಒಳಗೆ ಹಾಕಿದ್ರೆ ಅದು ಕೂಡ ಚಂದಾಗ ಬೇಯ್ತೈತಿ. ನೆಕ್ಸ್ಟ್ ಖಾರನ ಇದ್ರೊಳಗೆ ಹಾಕಿದ್ವಿ ಅಂತಂದ್ರೆ, ಆಮೇಲೆ ಬ್ಯಾಳಿ ಹಾಕಿದ್ವಿ ಅಂದ್ರೆ ಕಡಿಮೆ ಎಣ್ಣೆ ಹಾಕ್ರಿ, ಜಾಸ್ತಿ ಎಣ್ಣೆ ಹಾಕ್ರಿ, ಸಾರು ಕೆಂಪಾಗ ಚಂದ ಕಾಣ್ತೈತಿ. ಏನಂತಾರಲ್ಲ, ಸಾರಿಂದು ಕಳ ಬರುತ್ತೆ. ಬ್ಯಾಳಿ ಅದೆಲ್ಲ ಹಾಕಿ ಆದ್ಮೇಲೆ ನಾನು ಖಾರ ಅದೆಲ್ಲ ಹಾಕಿದ್ನಿ ಅಂದ್ರೆ ಎಷ್ಟು ಎಣ್ಣೆ ಹಾಕಿದ್ರು ಅದೇನೋ ಒಂಥರ ಹೆಂಗೋ ಅನಿಸ್ಬಿಡ್ತೈತಿ. ಹಾಗಾಗಿ ನಾನು ಹಿಂಗೆ ಮಾಡ್ತೀನಿ. ಈಗ ಬೇಕಂದಿದ್ದೆಲ್ಲ ಹಾಕೋಬೋದು. ಗರಂ ಮಸಾಲ, ನೀವು ಸಾಂಬಾರ್ ಪೌಡ್ರ್ ಅದೆಲ್ಲ ಲಾಸ್ಟು, ಅದು ಕುದ್ದಿಂದ ಸ್ವಲ್ಪ ಹಾಕಿ ಇನ್ನೊಂದು ಸ್ವಲ್ಪ ಕುದಿಸಿದ್ರೆ ಮುಗಿದೋಯ್ತ್ರಿ. ಉಪ್ಪು ರೀ, ನಾ ಇದಕ್ಕೆ ಮತ್ತೇನು ಜಾಸ್ತಿ ಯೂಸ್ ಮಾಡತ್ತಿಲ್ಲ. ಸಾಂಬಾರ್ ಮಸಾಲೆ ಒಂದು ಹಾಕಿದ್ವಿ ಅಂದ್ರೆ ಆಲ್ಮೋಸ್ಟ್ ಎಲ್ಲ. ಇದ್ರೊಂದು ಚಮಚ ಇಲ್ಲ ಉಪ್ಪಿನಂದು. ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಕಾಯಿಪಲ್ಲೆ, ಪಾಲಕ್ಕ, ಗಜ್ರಿ ಅದೆಲ್ಲ ಹಾಕಿರೋದ್ರಿಂದ ಉಳಿದಿದ್ದು ಹಾಕೊಳ್ಳೋದೇನೋ ಅವಶ್ಯಕತೆ ಇಲ್ಲ. ಮೇಲೆ ಸಾಂಬಾರ್ ಮಸಾಲೆ ಹಾಕೊಳ್ಳೋದ್ರಿಂದ ಅಂತೂ ಮತ್ತು ಬೇರೆ ಏನೋ ಹಾಕೊಳ್ಳೋದು ಬೇಡ ಅನ್ಸುತ್ತೆ ನನಗಂತೂ. ತೀರಾ ಗಟ್ಟಿನೂ ಆಗಬಾರ್ದ್ರಿ ಸಾಂಬಾರ್ ನಮಗೆ. ಅದ್ರ ಮತ್ತು ತಾಟು ಕೊಡೋರು ಒಂದೆರಡು ಅದಾವ್ರಿ. ಅದ್ರ ಸಂಬಂಧ ಜಾಸ್ತಿ ಮಾಡತ್ತೀನಿ, ಇಲ್ಲಾಂದ್ರೆ ಮೀಡಿಯಮ್ ಈ ಬೋಗಣೆ ಮಾಡಿಬಿಡ್ತಿದ್ದೆ. ನೋಡೋಣ, ಪಡ್ಡಿಗಂತ ಹಿಟ್ಟು ಸದ್ದು ಮಾಡೀನಿ. ಪಡ್ಡಾಗುತ್ತೆ ಏನಾಗುತ್ತೋ ನೋಡೋಣ. ಇದನ್ನ ಮಸ್ತಿ ನಿಂದ್ರ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಾನೊಂದಿಷ್ಟು ಬೆಲ್ಲ ಹೊಡೆದು ಸಜ್ಕ ಮಾಡಿದ ಆತು, ಟೈಮ್ ಭಾಳ ಆಗ್ಯದ ಅಂತೇಳಿ ಬೆಲ್ಲ ಹೊಡೆದು ಕೇಸಿ ಹಾಕುದ್ರಾಗನ ಇಷ್ಟು ಪೌಡ್ರ ಚೆಲ್ಲಲ್ಲ. ನಿಮಗೆ ಹೆಂಗೆ ಕಾಣತೈತೋ ಗೊತ್ತಿಲ್ಲ, ಪೂರ ಡಬ್ಬಿ ಕಲಾಸ್ ಮಾಡ್ಯಾನ ನೋಡ್ರಿ ಇಲ್ಲಿ. ನಿಮ್ಗೆ ಹೆಂಗೆ ಕಾಣಕತ್ತೈತೋ ಗೊತ್ತಿಲ್ಲ, ಇದು ಸ್ವಲ್ಪ ಐತೆ ಅನ್ಸುತ್ತೋ ಜಾಸ್ತಿ ಐತೆ ಅನ್ಸುತ್ತೋ ಗೊತ್ತಿಲ್ಲ. ಹಿಂಗತೆ ಮಾಡ್ಯಾನ್ರಿ. ಫಸ್ಟಿಗೆ ಅವ್ನು ತೊಗೊಂಡಿದ್ದ ಕೈಯಾಗ, ನಾ ಜಬ್ರಿಸಿ ಮ್ಯಾಗ ಇಟ್ಟಿನಿ, ಇಟ್ಟು ಒಳಗೆ ತೊಗೊಳಲ್ ಬಿಡು ಅಂತ ನಾ ಅನ್ಕೊಂಡಿನ್ರಿ. ಏ ಆಗ ಆಗ ಶ್ರೀ ಕರ್ಕೊಂಬಾಗ. ಯಾರು ಮಾಡ್ಯಾರ ಮಸ್ತಿ? ಆರ್ಯನ್ ಮಾಡ್ಯಾನ? ಅವ ಯಾವಾಗ ಬಂದಿದ್ನಿ ಇಲ್ಲಿ? ಯಾರು ಮಾಡ್ಯಾರ ಮಸ್ತಿ? ಯಾರು ಮಾಡ್ಯಾರ? ಆರ್ಯನ. ಮತ್ತ ಪೌಡ್ರ ಯಾರು ಚೆಲ್ಲಾರ ಅದನ್ನ?
ಯಾರು ಚಿಲ್ಲರ್ ಪೌಡ್ರ? ಯಾರು ಯಾರು? ಹಾ, ಪಪ್ಪ ಬರ್ಲಿ ತಡಿ, ಮಸ್ತಿ ಮಾಡಿ ಇಲ್ಲ ಹೇಳ್ತೀನಿ. ಶಿರಿ ಓಮು ಓಮು, ನಿನ್ಗ ಹೊಡಿ. ಕೈ ಕಟ್, ಕೈ ಕಟ್, ಜಲ್ದಿ ಕೈ ಕಟ್. ಮೆಂಟಲ ಪಾಗಲ ನೀ, ಮೆಂಟಲ್ ನೀ, ಮೆಂಟಲ್ ಆರ ಮೆಂಟಲ್ ಅಲ್ಲ, ನೀ ಮೆಂಟಲ್. ನಡಿಬಿಟ್ಟೆ ಅವನ ಒಯ್ದು. ಏ ಮೆಂಟಲ್ ಪಾಗಲ್ ನೀನ. ಹ್ಞೂ, ನೀನೇ. ಹ್ಞೂ, ನೀನೇ. ಯವ್ವ, ಅದನ್ನ ಹೆಂಗೆ ಹಾಕ್ಬೇಕು ಗೊತ್ತಿಲ್ರಿ ಈಗ. ಸರಿ, ಅದ ಅದ ಅದ. ಹ್ಞೂ, ನನ್ನ.
ಓಮು, ಹಾಯ್ ಹಾಯ್ ಬೋಲ್.
ವಾವ್, ಹ್ಞೂ, ಹುಡುಗಿ. ಹ್ಞೂ, ಇದು ಅಣ್ಣನ ಪ್ಯಾಂಟು ಎಷ್ಟು ದಿನ ಬರ್ತಲ್ಲ ಇದು?
ಎಷ್ಟು? ತೊಗೋಬೇಕಿಲ್ಲ ಅದು? ಹೊರಗಡೆ ಹೋದ್ರೆ ಥಂಡಿ ದಿನ ಚಲೋ ಅನಿಸ್ತದೆ, ಸ್ವೆಟ್ರ್ ಗತೆ.
ಓ, ನೈಟ್ ಪ್ಯಾಂಟ್ ತೊಗೊಬಿಡು, ಚಲೋ ಬಂದವಲ್ಲ.
ಪಾಪು, ಹಾಯ್ ಕರ್ ಅಪ್ಪಾಜಿ, ಹಾಯ್ ಕರ್, ಹಾಯ್ ಪಾಪು. ಉಮಾದೆ ये बाबा नहीं, रहने दो ऐसे ऐसे, हाथ से, हाथ से, ये देख ओमो, ऐसे हाथ से।
ಇದೊಂದು ಪ್ಯಾಂಟ್ ಹಾಕ್ಲ ನಾ ಹುಡುಗಿ?
ए, ए, ए। हैंडशेक कर, हैंडशेक कर ओमो, हैंडशेक कर, हैंडशेक कर।
ಓಯ್ ಅಯ್ಯ, ಅವಳಿ ಜೋಳಿ ಅಲ್ಲಿ ಗಾಡಿ.
ಹ್ಯಾಂಡ್ಶೇಕ್ ಕರ್ ಪೂಜೆ, ಹ್ಯಾಂಡ್ಶೇಕ್ ಕರ್.
ಓಮ್ಮ ಪಾಪಗಳು ನೋಡಲ್ಲಿ.
ಅವನು ಅವನು.
Stop from kids, report to cashier.
Hey, handshake, handshake ಕರ್, ಹ್ಯಾಂಡ್ಶೇಕ್ ಕರ್. ಹಾಂ.
190.
ಹಾಯ್ ಬೋಲ್, ಹಾಯ್.
ಎರಡು ಪ್ಯಾಂಟು, ಟಿ ಶರ್ಟ್.
ಹ್ಞೂ.
199.
ಹ್ಞೂ, ಯಾರು? ಹ್ಞೂ. ಚಸ್ಮಾ ಬೇಕಂತ ಅಮ್ಮ. ಹ್ಞೂ, ವಾವ್, ಚಸ್ಮಾ ಬೇಡ ಬೇಡ ಬಿಡು.
ಇಲ್ಲ.
Vishal Mega Mart.
Housekeeping.
ಕೇಳಿಲ್ಲ.
ಸೋಪ್ ಅಂತ.
ನಿಂದು ಟಿ ಶರ್ಟ್ ಎಷ್ಟು ಸೈಜ್ ತಗೋಬೇಕು? ಏನು?
XL.
ಹಾಕೊಂಡು ನೋಡು.
Sazia, report to cashier. Sazia.
ಆದ್ರೆ ನೋಡಕ್ ಮಸ್ತ್ ಅವಲ್ಲ.
ಹಾಂ, ಈ ಸ್ವಲ್ಪ ಸೈಜ್ ದೊಡ್ಡದು ನೋಡು.
ಇರ್ಲಾ? ಬಿಡಿ.
.
ಇವು ಚಲೋ ನೋಡು.
ಇವು ಚಲೋ ಅದ.
ಸ್ಲಿಪ್ ಹಾಕವನ ಹೌದಲ್ಲ?
10 ನಂಬರ್. ಕುಂದ್ರಸ್. ಕಾಲಾಕೋಮ್ ಕಾಲಾಕು.
ಪಾಪು ನೋಡಲ್ಲ.
ಓಮ್ ಟಾಟಾ.
ಟಾಟಾ ಮಾಡಪ್ಪ.
ಓಮ್.
ಮಮ್ಮಿ ಟಾಟಾ.
ಶ್ಶ್. ಓಂಕಾರ.
ಟಾಟಾ ಬಾಯ್.
ನಡಿ, ಆ ಹುಡುಗನ್ ಬಿಟ್ಟು ಬಂದೀವಿ. ನಡಿ. ಹಾಂ ಫ್ರೆಂಡ್ಸ, ನೋಡ್ರಿ, ನಾವು ವಿಶಾಲ್ ಮೆಗಾ ಮಾರ್ಟಿಗೆ ಬಂದಿದ್ವಿ. ನಮ್ಮ ಮನೆಯವ್ರಿಗೆ ಮೇನ್ ಒಂದೆರಡು ಟಿ ಶರ್ಟ್ ಬೇಕಿತ್ತು. ನೆಕ್ಸ್ಟ್ ಹಾಯಮ್ಮ, ನೆಕ್ಸ್ಟ್ ಏನೈತಿ, ಶ್ರೀಗೊಂದು ನೀರಿನ ಬಾಟ್ಲಿ ಬೇಕಿತ್ತು. ಮೊನ್ನೆ ಎಷ್ಟು ಚಲೋ ಕೊಟ್ಟು ತೊಗೊಂಬಂದಾರೆ, ಚಲೋ ಅದು ಕ್ವಾಲಿಟಿದು. ಅದರದ್ದು ಎತ್ತಿ ಬಡ್ದು ಬಡ್ದು ಇದನ್ನ ಮುರಿದ್ಬಿಟ್ಟಾನ. ಹಾಗಾಗಿ ಒಂದು ನೀರಿನ ಬಾಟ್ಲಿ ತೊಗೊಂಡೇನಿ ರೀ. ನಮ್ಮ ಮನೆಯವರೆಲ್ಲೇ ಮುಂದೆ ಹೊಂಟಾರ, ಹೋಗೋಣ ಬರ್ರಿ. ನಾವು ಬರ್ತಾರೆ ನೋಡ್ರಿ ನಮ್ಮ ಓಂಕಾರ, ನಮ್ಮ ಮನೆಯವರು. ನಮ್ಮ ಓಮ ಬುದು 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 ಅಂತೇಳಿ. ಅದ್ರಾಗ ಕುಂದ್ರಬೇಕಿಲ್ಲ. Slow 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 slow. Hi friends, ಬರ್ರಿ. ನಾನು ಇವಾಗ ನಿಮಗ ತೋರ್ಸಾತಿದ್ದು ರಸಗುಲ್ಲ ಬಾಕ್ಸ್ ಐತಿ. ಈ ರಸಗುಲ್ಲ ಬಾಕ್ಸ್ ನೀವು ಇರೋ ಸೆಲೆಬ್ರೇಷನ್ದೊಳಗ ನಾವು ವಿಶಾಲ್ ಮೆಗಾ ಮಾರ್ಟಿಗೆ ಹೋಗಿದ್ವಿ. ಅವಾಗ ತಗೊಂಬಂದ್ವಿ. ಭಾಳ ಅಂದ್ರೆ ಭಾಳ ದಿನ ಗ್ಯಾಪ್ ಆಗೈತಿ, ಒಟ್ಟ ರಸಗುಲ್ಲ ತಿಂದೇ ಇಲ್ಲ. ಭಾಳ ಅಂದ್ರೆ ಭಾಳ ಗ್ಯಾಪ್ ಐತ್ರಿ, ತಿಂದಿಲ್ಲ ನಾನು. ಹಾಗಾಗಿ ನನ್ನ ಮಕ್ಕಳಂತೂ ಇದು ಫಸ್ಟ್ ಟೈಮ್ ಇವ್ರು ಟೇಸ್ಟ್ ಇದ್ರದ್ದು ನೋಡೋದು. ತಿಂತಾರೋ ಇಲ್ಲೋ ಗೊತ್ತಿಲ್ಲ. 1 ಕೆಜಿ ರಸಗುಲ್ಲ. ಆ ರಸಗುಲ್ಲ ರಸಗುಲ್ಲ, ಏ ಹೇ ಹೇ ರಸಗುಲ್ಲ. ತಡಿ, ತೆಗಿಮ್ ತಡಿ, ತೆಗಿಮ್ ತಡಿ, ತೆಗಿಮ್ ತಡಿ. ವಾವ್, ತಡಿ ತಡಿ ತಡಿ.
ಹಾಂ, ಕೋಲ್ಡಾ? ಹೆಂಗಿದು?
ಜಗ್.
ಒಲ್ಪ ಈ ಕಡೆ ಇದು ಹರಿದ್ರೆ ಮಾಡಲ್ಲ. ನಿಂದ್ರೆ ನಿಂದ್ರ ಅಮ್ಮ, ನಿಂದ್ರು ನಿಂದ್ರೆ ಕೈ.
ಆಗತ್ತಪ್ಪಾಜಿ.
ನಿಂದ್ರ. ಹೂವ ಬಾರಿ ಹರ್ತೈತಿ ಇದು.
ಮಸ್ತ್ ಅದಲ್ಲ.
ಏ ನಿಂದ್ರ ಏ.
ಏಯ್. ತೆಗೆದು ತೆಗೆದು ಬಿಡು ಅದನ್ನ.
ತೆಗಿಯಾಕ ಬರ್ಲ, ಭಾಳ ಹರ್ತೈತಿ ಸುಮ್ಮನೆ. ರಸಗುಲ್ಲ ಏನಿದು? ರಸಗುಲ್ಲ ವಿಡಿಯೋ ಮಾಡತ್ತೀವಿ ಬಾ. ಒಮ್ಮೆ ಉದರ್ ಪಪ್ಪ का पास देख. वाह सुपर बोल. वाह सुपर. ಫ್ರೆಂಡ್ಸ್ ಬೋಲ್, ಐಸಾ ಬೋಲ್, ಐಸಾ ಬೋಲ್. ವಾಹ್ ಸೂಪರ್ ಅನ್ನ. ಹ್ಞೂ ಅನ್ನ. ಅಲ್ಲಿ ಅಲ್ಲಿ ಫೋನ್ ಅಲ್ಲಿ ನೋಡಲ್ಲಿ.
ನೋಡಪ್ಪ.
ಪಪ್ಪನ ಕಡೆ ನೋಡು, ಪಪ್ಪನ ಕಡೆ ನೋಡು. ಪಪ್ಪ ಸೂಪರ್ ಅನ್ನ, ಸೂಪರ್. ವಾ ರಸಗುಲ್ಲ.
ಹೆಂಗ ಅನಿಸ್ತು? ಚಲೋ ಅನಿಸ್ತು?
ಚಂದ ಅನಿಸ್ತ್ರಿ, ಸೂಪರ್ ಅನಿಸ್ತು. ಭಾಳ ದಿನ ಆಗಿತ್ತು ರಸಗುಲ್ಲ ನಾನು ಟೇಸ್ಟ್ ಮಾಡಿ. ರಸಗುಲ್ಲ ಇದ್ದಂಗ ಅಂತಾರಲ್ಲ.
ಒಂಥರ ಅದು.
ರಸಗುಲ್ಲ.
ರಸಗುಲ್ಲ ಅಲ್ಲದು.
C C C C. Wow, super, yummy, super, yummy yummy yummy, nice, wonderful. ಚುಮ್ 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 ಚುಮ್. ವಾ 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 ವಾ, ಸೂಪರ್ ರಸಗುಲ್ಲ ಸೂಪರ್. खाएगा ले. ತಿನ್ನು ಬರ್ರಿ.
ಬಾಯ್ ಬಾಯ್.